ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಗುರುಗಳ ಮಾತನ್ನು ಕೇಳಿದ ವೆಂಕಟನಾಥಾಚಾರ್ಯರು ಸನ್ಯಾಸವನ್ನು ನಿರಾಕರಿಸುತ್ತಾರೆ. ಗುರುಗಳೇ, ಶ್ರೇಷ್ಠವಾದ ಸನ್ಯಾಸವೆಲ್ಲಿ, ಅಲ್ಪರಾದ ನಾವೆಲ್ಲಿ, ಪರಮೋತ್ಕೃಷ್ಟವಾದ ವಿದ್ಯಾ ಸಾಮ್ರಾಜ್ಯವೆಲ್ಲಿ, ತೃಣಪ್ರಾಯನಾದ ನಾನೆಲ್ಲಿ, ತಮ್ಮ ವಿದ್ಯೆಯ ಪರಾಕಾಷ್ಠೆಯಲ್ಲಿ,
ಅತ್ಯಲ್ಪನಾದ ನನ್ನ ವಿದ್ಯೆಯಲ್ಲಿ.
ಸನ್ಯಾಸಕ್ಕೂ ವೇದಾಂತ ಸಾಮ್ರಾಜ್ಯಕ್ಕೂ ತಮಗೂ ನನಗೂ ಯಾವುದೇ ರೀತಿಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ. ಸಮುದ್ರವನ್ನು ದಾಟಲು ಅಸಮರ್ಥನಾದ ವ್ಯಕ್ತಿಯು ಮಹಾಭಾರವನ್ನು ತಲೆಯ ಮೇಲೆ ಹೊತ್ತುಕೊಂಡು ಸಮುದ್ರ ದಾಟುವ ಪ್ರಯತ್ನವನ್ನು ಮಾಡುವುದು ಹೇಗೆ ಮೂರ್ಖತನವೋ ಅದರಂತೆ ನಾನೂ ಕೂಡ ಸನ್ಯಾಸವನ್ನು ಹೊಂದಲು ಪ್ರಯತ್ನ ಪಡುವುದಿಲ್ಲ. ಗುರುಗಳೇ, ನನ್ನನ್ನು ಕ್ಷಮಿಸಿರಿ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಶ್ರೀ ಸುಧೀಂದ್ರ ತೀರ್ಥರು ಪುನಃ ವೆಂಕಟನಾಥಾಚಾರ್ಯರ ಬಳಿ ಹೀಗೆ ಮಾತನಾಡುತ್ತಾರೆ. ಸಮುದ್ರವನ್ನು ದಾಟುವುದು ಕಷ್ಟವಿರಬಹುದು, ಆದರೆ ನೌಕೆಯ ಸಹಾಯವಿದ್ದರೆ ಸಮುದ್ರ ತರಣವು ಸುಲಭವಾಗುತ್ತದೆ. ಅದರಂತೆ ನಿನ್ನಲ್ಲಿ ಶಮ, ದಮ, ವಿದ್ಯೆ ಎಂಬ ಅನೇಕ ಬಗೆಯ ನಾವೆಗಳಿವೆ. ನಮ್ಮ ಅನುಗ್ರಹವೆಂಬ ಶ್ರೇಷ್ಠ ಧ್ವಜವಿದೆ. ಇದನ್ನಾಶ್ರಯಿಸಿ ಸುಲಭವಾಗಿ ನೀವು ಸಮುದ್ರವನ್ನು ದಾಟಬಹುದು. ಯಾವುದೇ ರೀತಿಯಲ್ಲಿ ಚಿಂತೆ ಮಾಡದೆ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀಮದಾಚಾರ್ಯರ ವಿದ್ಯಾಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಗುರುಗಳೇ, ನನ್ನ ಹೆಂಡತಿ ಬಹಳ ಸಣ್ಣವಳು. ಕೆಲವೇ ವರ್ಷಗಳಿಂದ ನನ್ನ ಜೊತೆ ಸಂಸಾರವನ್ನು ನಡೆಸುತ್ತಿದ್ದಾಳೆ. ನನ್ನ ಮಗನೂ ಕೂಡ ಬಹಳ ಸಣ್ಣವನು. ಇನ್ನೂ ಅವನಿಗೆ ಉಪನಯನವೇ ಆಗಿರುವುದಿಲ್ಲ. ನಾನು ಕೂಡ ಬಹಳ ಸಣ್ಣವನು ಮತ್ತು ನನಗೆ ಸನ್ಯಾಸಾಶ್ರಮದಲ್ಲಿ ಸ್ವಲ್ಪವೂ ಅಪೇಕ್ಷೆ ಇಲ್ಲ. ಒಂದು ವೇಳೆ ತಾವು ಸನ್ಯಾಸ ಸ್ವೀಕಾರ ಮಾಡಲು ಬಲಾತ್ಕಾರ ಮಾಡುವುದಾದರೆ ಈ ಕ್ಷಣವೇ ನಾನು ಇಲ್ಲಿ ನಿಲ್ಲುವುದಿಲ್ಲ, ಹೊರಟು ಹೋಗುತ್ತೇನೆ. ತಮ್ಮ ಕಣ್ಣಿಗೆ ಕಾಣದಷ್ಟು ದೂರ ತೆರಳುತ್ತೇನೆ. ಆದ್ದರಿಂದ ಇಷ್ಟವಿಲ್ಲದ ಸನ್ಯಾಸಾಶ್ರಮಕ್ಕೆ ನನ್ನನ್ನು ಬಲವಂತ ಮಾಡಬೇಡಿರಿ. ವೆಂಕಟನಾಥನೇ, ನಿನಗೊಂದು ಮಾತನ್ನು ಹೇಳುತ್ತೇನೆ ಕೇಳು. ಗೃಹಸ್ಥಾಶ್ರಮದಿಂದ ಮೋಕ್ಷವನ್ನು ಸುಲಭವಾಗಿ ಪಡೆಯಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಗೃಹಸ್ಥಾಶ್ರಮವು ಪ್ರತಿಬಂಧಕವೂ ಆಗುತ್ತದೆ. ಹೆಂಡತಿ ಮಕ್ಕಳಲ್ಲಿ ಅತಿಯಾದ ಅನುರಾಗ ಮಾಡಿದರೆ ಮೋಕ್ಷವು ಅತ್ಯಂತ ದೂರವಾಗುತ್ತದೆ. ಯಾರು ಯಾರಿಗೆ ಹೆಂಡತಿ, ಯಾರು ಯಾರಿಗೆ ಗಂಡ, ಯಾರು ಮಗ, ಯಾರು ಅಪ್ಪ? ಸ್ತ್ರೀ ಸಂಪರ್ಕದ ಆಸಕ್ತಿಯು ಎಷ್ಟು ದಿನ ಶಾಶ್ವತ? ಆತ್ಯಂತಿಕವಾಗಿ ಇದು ದುಃಖವನ್ನೇ ನೀಡುತ್ತದೆ. ಸ್ತ್ರೀ ಸಂಪರ್ಕದಿಂದ ವಾಲಿ, ಧರ್ಮರಾಜ ಮೊದಲಾದವರು ದುಃಖವನ್ನೇ ಅನುಭವಿಸಿದ್ದಾರೆ.
ದರಿದ್ರನಾದ ಗೃಹಸ್ಥನು ಎಷ್ಟೇ ಜ್ಞಾನವನ್ನು ಹೊಂದಿದರೂ ತನ್ನ ಮನಸ್ಸಿಗೆ ಹೊಂದಾಣಿಕೆಯಾಗದ ಕೆಲಸಗಳನ್ನು ಮಾಡಲೇಬೇಕು. ದೋಷಗಳನ್ನು ಗುಣಗಳೆಂದು ಭಾವಿಸಲೇಬೇಕು. ಮುಖ್ಯವಾಗಿ ಸಂಸಾರವನ್ನು ನಡೆಸಲು ಸಂಪತ್ತು ಬೇಕು. ಆ ಸಂಪತ್ತಿಗಾಗಿ ಕಣ್ಣು ಇಲ್ಲದವನನ್ನು ಸುಂದರ ಕಣ್ಣುಳ್ಳವನೆಂದು ಹೊಗಳಬೇಕು. ಕಿವಿ ಇಲ್ಲದವನ ಬಳಿ ಕಿವಿ ಇರುವವನೆಂದು ಹೊಗಳಬೇಕು. ಕಡುಲೋಭಿಯ ಬಳಿ ಹೋದಾಗಲೂ ನೀನು ಕರ್ಣನಂತೆ ಉದಾರಿಯಾಗಿರುವೆ ಎಂದು ಹೊಗಳಬೇಕು. ಸಂಧ್ಯಾವಂದನೆ ಮಾಡದ ದುರಾಚಾರಿಯ ಬಳಿ ತೆರಳಿದಾಗ ನೀನು ಅತ್ಯಂತ ಧರ್ಮನಿಷ್ಠನೆಂದು ಪ್ರಶಂಸೆ ಮಾಡಬೇಕು. ಯಾವುದೇ ಯಜ್ಞ ಯಾಗಾದಿಗಳನ್ನು ಮಾಡದ ವ್ಯಕ್ತಿಯ ಬಳಿ ತೆರಳಿ ಭೂಸುರನೆಂದು ಪ್ರಶಂಸೆ ಮಾಡಬೇಕು. ನೀನೇ ಅತ್ಯಂತ ಸದಾಚಾರಿ ಎಂದು ಸುಳ್ಳು ಮಾತುಗಳನ್ನು ಹೇಳಬೇಕು. ಯಾರ ಬಳಿ ಜ್ಞಾನಿಗಳು ತೆರಳಬಾರದೋ ಅಂಥವರ ಬಳಿ ತೆರಳಿ ಕೈಯೊಡ್ಡಬೇಕಾಗುತ್ತದೆ. ಹೀನ ಮಾನವರು ಮಾಡುವ ಅವಮಾನಗಳನ್ನು ಸಹಿಸಬೇಕಾಗುತ್ತದೆ. ಇವತ್ತು ಇಲ್ಲಿವರೆಗೂ ಹೇಳಿರ್ತೀನಿ. ಮುಂದಿನ ಭಾಗನ ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ರಾಯರಿದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.